ತಮ್ಮ ಹೆಸರು ಮಹೇಶ್ ಅಂತ ಯಾವ ತುಮ್ನೇಳೆ ಅಣ್ಣಾ ಇವತ್ತು ನಮ್ ಸುತ್ತೂರು ಸಂತೆ ಕಟ್ಟಿದ್ರೆ ಹೆಂಗ ಅನಿಸ್ತಾ ಇದ್ರೆ ನಮಗೆ ಖುಷಿ ಆಗಿದೆ ಎಷ್ಟು ವರ್ಷ ದಿನ ಕಟ್ತಾ ಇದೀರ ಒಂದ್ ಹತ್ತು ವರ್ಷ ವರ್ಷದಿಂದ ಕಟ್ತಾ ಅಣ್ಣಾ ಹೆಂಗ್ ಅನಿಸ್ತೀರಾ ಇವತ್ತು ನಿಮ್ಮ ಹಸು ಪಾರ್ಟಿಸಿಪೇಟ್ ಮಾಡಿದ್ರೆ ಏನೇ ಪ್ರಿಪರೇಷನ್ ಮಾಡಿದಾರೆ ಇವತ್ತು ಪ್ರೈಸ್ ಹೊಡಿಯೋಕ್ ನೀವು ನಾ ಏನೋ ಇದ್ ಮಾಡ್ತಾರೆ ಇಲ್ಲಿ ಜಾಸ್ತಲ್ಲಿ ಅದ ಸ್ವೀಕರಿಸ್ತೀವಿ ಅಲ್ಲ ಈಗ ಪ್ರೈಸ್ ಹೊಡಿಯಕ್ಕೆ ನಿಮ್ಮ ಹಸಿಗೆ ಹೆಂಗ್ ತಯಾರಿ ಕೊಟ್ಟಿದ್ದೀರಾ ನೀವು ತಯಾರಿ ಅಂದ್ರೆ ನಾವು ಮೊಳಲಲ್ಲಿ ಕಟ್ಟಿದೀವಿ ಅಣ್ಣ

ಹಳಿಕಾರ್ ಓರಿ ಈ ಸುತ್ತೂರ್ ಜಾತ್ರೆ ಬು ಸಂತ ದನ ಸಂತಾಗಿ ಬಂದ್ ಹಿಂಗ್ ಅನಿಸ್ತೈತೆ ನಿಮ್ಗೆ ಒಳ್ಳೆ ಚೆನ್ನಾಗೈತೆ ಚೆನ್ನಾಗ್ ನಡಿತೈದ ನಮ್ಮ ಅಕ್ಕ ಪಕ್ಕ ನಮ್ ಪಕ್ಕದವರೆ ಕಟ್ಟಿದ ಮೇಲೆ ದೂರ ಬಂದ್ರ ಬಿಡಲಕ್ಕ ಚಾರಕ ಇಲ್ಲಿ ದರ ಕಟ್ತಾ ಇದೀವಿ ಅಲ್ಲಿ ನಿಮ್ದು ಓರಿ ಎಷ್ಟಲ್ ಹೋರಿ ಅಣ್ಣ ಓರಿಗೆ ನೋಡು ಏನ್ ಪ್ರಿಪೇರ್ ಮಾಡ್ತೀರಾ ಏನಿಲ್ಲ ರವೆ ಬುಸ ಆಲೂ ಮೊಟ್ಟೆ ಆಲೂ ಮೊಟ್ಟೆ ಹಸಿ ಹಸಿ ಅಂತೂ ಇಡಲ್ಲ ಎಲ್ಲುಲೆ ಹಸಿ ಮೇವು ಇಟ್ಟರೆ ಬಣ್ಣ ಚೇಂಜ್ ಆಗುತ್ತಲ್ಲ ಬಣ್ಣ ಚೇಂಜ್ ಅಣ್ಣ ಏನು ಇಡಲ್ಲ ದಿನ ಎಷ್ಟು ಖರ್ಬಹುದು ಒಂದರಿ ಮೈಂಟೈನ್ ಮಾಡಿ ತಮ್ಮ ಹೆಸರು ಶಾಂತ ಶಾಂತಕುಮಾರ್ ಅಂತ ಯಾವ ನಿಮ್ದು ಬೆಂಗ್ಳೂರ್ ಹೊಸಕೋಟೆ ಬೆಂಗ್ಳೂರ್ ಹೊಸಕೋಟೆ ಎಷ್ಟು ದಿನ ಜಾತ್ರೆಗೆ ಬರ್ತಾ ಇದೀರ ಹೇಗ ಅನಿಸ್ತೈತಿ ನಮ್ಮ ಸುತ್ತೂರು ಜಾತ್ರೆ ನೋಡಿದ್ರೆ ನಿಮಗೆ ತುಂಬಾ ಜನ ಎಲ್ಲಾ ಸೇರಿದಾರೆ ತುಂಬಾ ಖುಷಿ ಆತೈತೆ ಈ ತರ ಜನ ಯಾವ ಜಾತ್ರೆ ನೋಡಿರಲಿಲ್ಲ ತುಂಬಾ ಎಲ್ಲ ಅನುಕೂಲ ಎಲ್ಲಾ ತುಂಬಾ ಚೆನ್ನಾಗಿದೆ ಈಗ ಎರಡು ಜೊತೆ ಓರಿ ಕಟ್ಟಿದೀರ ನಿಮ್ದು ಈ ಓರಿಗಳು ವಿಶೇಷತೆ ಅಂತ ಏನಾರ ಇದೆಯಣ್ಣ ವಿಶೇಷತೆ ಅಂದ್ರೆ ಇದ್ರಲ್ಲಿ ನೋಡ್ತಾ ಇದ್ರಲ್ಲ ತುಂಬಾ ಉದ್ದಪ್ಪನ್ನ ಜಾತಿ ಕುಲ ಎಲ್ಲ ಇದ್ರಲ್ಲಿ ಪಣ್ಣ ಜಾತಿ ಹೆಂಗ್ ನೋಡ್ತೀರಾ ಹಸು ಹೆಂಗ್ ನೋಡ್ತೀರಾ ಓರಿಲು ಯಾರೋ ಅಲ್ಲಿ ನೋಡ್ತಾರೆ ನೀವ್ ಹೆಂಗ್ ನೋಡ್ತೀರಾ ಅಂತ ಅಂದ್ರೆ ಮಾಮೂಲಿ ನೋಡ್ರೆ ನೋಡ್ರೆ ಗೊತ್ತಾಗುತ್ತೆ ರೂಪ ಅಲಂಕಾರ ಮೈಕಟ್ಟು ಬಣ್ಣ ಮಕ ಸುಳಿ ಅಲ್ಲಿ ನೋಡ್ತಾರೆ ಅಣ್ಣ ಆ ಸುಳಿ ಸುಮಾರು ಸುಳಿ ಬರುತ್ತೆ ಇಲ್ಲಿ ಬರುತ್ತೆ ಇಲ್ಲೆಲ್ಲ ಬಂದ್ರೆ ತಪ್ಪಿರುತ್ತೆ ಈವಾಗ ಇಲ್ಲಿ ತಿರುಮತ್ತೆ ಇಲ್ಲಿ ಹಣೆಯಲ್ಲಿ